ಇಲ್ಲ, ಅದರ ಬಗ್ಗೆ ನಾನೇನು ಮಾತಾಡಲ್ಲ. ಅದೇ congress ಏನು ನಡೀತಾ ಇದೆ ಅನ್ನುವಂಥದ್ದು ಅವರಿಗೆ ಗೊತ್ತಿದೆ. congress ಅವರ ಎಮ್ ಎಲ್ ಎಗಳನ್ನು ಉಳಿಸೋಕ್ಕಾಗಲ್ಲ ಅನ್ನುವ ಕಾರಣಕ್ಕಾಗಿ ಇವತ್ತು ಬಿ ಜೆ ಪಿಯ ಎಮ್ ಎಲ್ ಎಗಳಿಗೆ ಕೈ ಹಾಕುವಂಥ ಒಂದು ದುಷ್ಟ ಬುದ್ಧಿಯನ್ನು ಕೂಡ ಅವರು ತೋರಿಸ್ತಾ ಇದ್ದಾರೆ. ಅದಕ್ಕಾಗಿ ಚುನಾವಣೆ ಆದ ಮೇಲೆ ಎಲ್ಲ ಆಚೆ ಬರುತ್ತೆ. ನಾವು ಇದರ ಬಗ್ಗೆ ಏನೂ ಹೇಳಲ್ಲ. ಕ- congress ಇನ ಆಂತರಿಕ ಆಂತರಿಕ ರಾಜಕೀಯದ ಮೇಲೆ ನಾವು ಯಾವುದೇ ಕಮೆಂಟನ್ನು ಮಾಡಲ್ಲ. ಅದು ಅವರ ಆಂತರಿಕ ರಾಜಕೀಯ. ಆ, ಉಪ ಮುಖ್ಯಮಂತ್ರಿಗಳು ಮುಖ್ಯ ಮುಖ್ಯಮಂತ್ರಿಗಳ ಮಧ್ಯೆ ಏನು ನಡೀತಾ ಇದೆ ಅನ್ನುವಂಥದ್ದು ಚುನಾವಣೆ ನಂತರ ಆಚೆ ಬರುತ್ತೆ. ಇಲ್ಲ, ಅದರ ಬಗ್ಗೆ ನಾನೇನು ಮಾತಾಡಲ್ಲ. ಅದೇ congress ಏನು ನಡೀತಾ ಇದೆ ಅನ್ನುವಂಥದ್ದು ಅವರಿಗೆ ಗೊತ್ತಿದೆ. congress ಅವರ ಎಮ್ ಎಲ್ ಎಗಳನ್ನು ಉಳಿಸೋಕ್ಕಾಗಲ್ಲ ಅನ್ನುವ ಕಾರಣಕ್ಕಾಗಿ ಇವತ್ತು ಬಿ ಜೆ ಪಿಯ ಎಮ್ ಎಲ್ ಎಗಳಿಗೆ ಕೈ ಹಾಕುವಂಥ ಒಂದು ದುಷ್ಟ ಬುದ್ಧಿಯನ್ನು ಕೂಡ ಅವರು ತೋರಿಸ್ತಾ ಇದ್ದಾರೆ. ಅದಕ್ಕಾಗಿ ಚುನಾವಣೆ ಆದ ಮೇಲೆ ಎಲ್ಲ ಆಚೆ ಬರುತ್ತೆ. ನಾವು ಇದರ ಬಗ್ಗೆ ಏನೂ ಹೇಳಲ್ಲ. ಕ- congress ಇನ ಆಂತರಿಕ ಆಂತರಿಕ ರಾಜಕೀಯದ ಮೇಲೆ ನಾವು ಯಾವುದೇ ಕಮೆಂಟನ್ನು ಮಾಡಲ್ಲ. ಅದು ಅವರ ಆಂತರಿಕ ರಾಜಕೀಯ. ಆ, ಉಪ ಮುಖ್ಯಮಂತ್ರಿಗಳು ಮುಖ್ಯ ಮುಖ್ಯಮಂತ್ರಿಗಳ ಮಧ್ಯೆ ಏನು ನಡೀತಾ ಇದೆ ಅನ್ನುವಂಥದ್ದು ಚುನಾವಣೆ ನಂತರ ಆಚೆ ಬರುತ್ತೆ.